ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರಿ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಒಂದು ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಕಾನ್ಸ್ಟೇಬಲ್ ಅವರಿಗೆ ಒಂದು ಶುಭ ಸುದ್ದಿ ಅಂತ ಹೇಳಬಹುದು. ಏಕೆಂದ್ರೆ ಹಲವಾರು ದಶಕಗಳಿಂದ ಏನು ಸ್ಲೂಚ್ ಹ್ಯಾಟ್ ಧರಿಸ್ತಾ ಇದ್ರು ನಮ್ಮ ಕಾನ್ಸ್ಟೇಬಲ್ಸು, ಇವಾಗ ಅದರಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ. ಯಾವ ತರ ಅಂದ್ರೆ, ನೇವಿ ಸ್ಟೈಲ್ನ ಒಂದು ಕ್ಯಾಪ್ ಅನ್ನ ಈಗ ಪೊಲೀಸ್ ಮಹಿಳಾ ಕಾನ್ಸ್ಟೇಬಲ್ ಅಥವಾ ಕಾನ್ಸ್ಟೇಬಲ್ ಅವರಿಗೆ ಕರ್ನಾಟಕ ಸರ್ಕಾರ ಒಂದು ಆದೇಶ ಹೊರಡಿಸಿದೆ. ಅದರಿಂದ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಅವರಿಗೆ ಒಂದು ಹೊಸ ಲುಕ್ಕು, ಹೊಸ ಧೈರ್ಯ ಹಾಗೂ ತನ್ನ ಕಾರ್ಯನಿರ್ವಹಿಸಲಿ ಒಂದು ಹೊಸ ಹೊಸ ಆತ್ಮವಿಶ್ವಾಸ ಅದರಿಂದ ಎದ್ದು ಕಾಣ್ತಾ ಇದೆ. ಏಕೆಂದ್ರೆ ಅದು ಒಂದು ಲುಕ್ಕು ನಿಜಕ್ಕೂ ಯಾವ ತರ ಕಾಣ್ತಾ ಇದೆ, ಅದರಿಂದ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ಸ್ಗಳು ಯಾವ ತರ ಕಾಣ್ತಾ ಇದ್ದಾರೆ, ಅದು ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸ್ತೀವಿ. ಇದು ಏನದ, ನಮ್ಮ ಭಾರತ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಗೃಹ ಮಂತ್ರಿ ಹಾಗೂ ಮುಖ್ಯಮಂತ್ರಿ ಹಾಗೂ ಉಪ ಮುಖ್ಯಮಂತ್ರಿ ಅವರ ಒಂದು ಸನಿಹದಲ್ಲಿ ಈ ಕ್ಯಾಪ್ ಅನ್ನು ಬಿಡುಗಡೆ ಮಾಡಿದ್ದಾರೆ. ನೋಡ್ಕೊಂಡು ಬರೋಣ ಬನ್ನಿ.
ಇಡೀ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ 600 ಜನ ಪೊಲೀಸ್ ಸಿಬ್ಬಂದಿಗಳು ಈಗ ಏಕಕಾಲದಲ್ಲಿ ಹೊಸ ನೇವಿ ಕ್ಯಾಪ್ ಅನ್ನ ತಮ್ಮ ಮುಡಿಗೆ ಏರಿಸಿಕೊಳ್ಳಲಿದ್ದಾರೆ. ಕಿರೀಟ ರೂಪದಲ್ಲಿ ಭೂಷಣಪ್ರಾಯವಾಗಲಿದ್ದಾರೆ.
ಕೆಳಗೆ, ಎಡಕ್ಕೆ ತಿರುಗಿ, ಮುಂದಿನಿಂದ ಹೀಗೆ ನಡೆ.
Jaipat slow, slow step.
ರಾಜ್ಯದಲ್ಲಿ ಯಾವ ರೀತಿ ಮಾಡಿದ್ದಾರೆ, ಅದನ್ನು ಕೂಡ ಮಾಹಿತಿಯನ್ನು ತೆಗೆದುಕೊಂಡು ಬಂದು ನಮ್ಮ DGP, IGP ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳೆದ ಪೊಲೀಸ್ ಕಾನ್ಫರೆನ್ಸ್ ಆಗುವಂತ ಸಂದರ್ಭದಲ್ಲಿ ಆ ಎಲ್ಲ ಬೇರೆ ಬೇರೆ ರಾಜ್ಯದಲ್ಲಿ ಯಾವ ರೀತಿ ಕ್ಯಾಪ್.